ರಹಸ್ಯವಾಗಿ ಹಾಸನಕ್ಕೆ ತೆರಳಿ DK Shivakumar ಪೂಜೆ. ಭದ್ರತೆ ಇಲ್ಲ, ಬೆಂಗಾವಲು ಪಡೆ ಇಲ್ಲ, ನಾಗರ ನವಿಲೆ ದರ್ಶನ ಪಡೆದ DK Shivakumar. ಈ ಹಿಂದೆ ನಾಗರ ನವಿಲೆ ದರ್ಶನವನ್ನು ಪಡೆದು ಸಿಎಂ ಆಗಿದ್ರು ಯಡಿಯೂರಪ್ಪನವರು. ದೆಹಲಿಗೆ ಹೊರಟು ನಿಂತಿರುವ DK Shivakumar ಅವರು ಪ್ರವಾಸಕ್ಕೆ ಮುನ್ನಾ ದಿನ ರಹಸ್ಯವಾಗಿ ಹಾಸನಕ್ಕೆ ತೆರಳಿ DK Shivakumar ಅವರು ಪೂಜೆಯನ್ನ ಮಾಡಿದ್ದಾರೆ. ಕಳೆದ ಬಾರಿ ದೆಹಲಿ ಭೇಟಿಯಲ್ಲಿ ನಾನೇ 5 ವರ್ಷ ಸಿಎಂ ಅಂತ ಸಿದ್ದರಾಮಯ್ಯನವರು ಹೇಳಿಕೊಂಡಿದ್ರು. ಆ ದಿನ ರಾಹುಲ್ ಗಾಂಧಿ ಭೇಟಿಗೆ ಇಬ್ಬರು ಕೂಡ ಪ್ರಯತ್ನ ಪಟ್ಟಿದ್ರು. ಆದರೆ ಹೈಕಮಾಂಡ್ ಯಾರಿಗೂ ಕೂಡ ಭೇಟಿಗೆ ಅವಕಾಶ ಕೊಟ್ಟೇ ಇರಲಿಲ್ಲ. ಬಂದ ದಾರಿಗೆ ಸುಂಕವಿಲ್ಲದಂತೆ ವಾಪಸ್ಸಾಗಿದ್ದಂತಹ DK Shivakumar ಅವರು ಕರ್ನಾಟಕದಲ್ಲಿ ಪಕ್ಷದ ಹಲವು ಕಾರ್ಯಕ್ರಮಗಳು, ಸರ್ಕಾರದ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರು. ಈಗ ಮತ್ತೆ ದೆಹಲಿಗೆ ಹೊರಟು ನಿಂತಿರುವ DK Shivakumar ಅವರು ಹೊರಡುವ ಮುನ್ನ ಈ ಒಂದು ಪ್ರಸಿದ್ಧ ದೇವಾಲಯಕ್ಕೆ ಭೇಟಿ ಕೊಟ್ಟಿದ್ದಾರೆ. ಕೆಲ ದಿನಗಳ ಹಿಂದೆ ಅನಾರೋಗ್ಯದ ಕಾರಣ ನಾನು ಸಾರ್ವಜನಿಕರಿಗೆ ಭೇಟಿಯಾಗೋದಕ್ಕೆ ಅವಕಾಶ ಸಿಗೋದಿಲ್ಲ ಅಂತ ಪೋಸ್ಟನ್ನು ಮಾಡಿಕೊಂಡಿದ್ರು DK Shivakumar ಅವರು. ಆದರೆ ದಿಢೀರಂತ ಹಾಸನದ ಈ ಪ್ರಸಿದ್ಧ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿರುವುದೇ ಕುತೂಹಲಕ್ಕೆ ಕಾರಣವಾಗಿದೆ. ಪೊಲೀಸ್ ಭದ್ರತೆ ಕೂಡ ಇರಲಿಲ್ಲ, ಬೆಂಗಾವಲು ಪಡೆ ಕೂಡ ಇರಲಿಲ್ಲ, ಕಾರ್ಯಕ್ರಮದ ಪಟ್ಟಿಯಲ್ಲಿ ಈ ದೇವಸ್ಥಾನಕ್ಕೆ ಭೇಟಿ ಕೊಡುವ ಸುಳಿವೇ ಇರಲಿಲ್ಲ. ಆದರೂ ಕೂಡ DCM DK Shivakumar ಅವರು ಬುಧವಾರ ರಾತ್ರಿ ದಿಢೀರನೆ ಹಾಸನದ ನಾಗರ ನವಿಲೆ ದೇಗುಲಕ್ಕೆ ಗುಟ್ಟಾಗಿ ತೆರಳಿ ಪೂಜೆ ಸಲ್ಲಿಸಿದ್ದಾರೆ. ಏಕಾಂಗಿಯಾಗಿ ದೇವರ ದರ್ಶನವನ್ನ ಪಡೆದಿದ್ದಾರೆ. ಸಾಮಾನ್ಯವಾಗಿ ಕುಟುಂಬ ಸಮೇತರಾಗಿ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಿದ್ದಂತಹ DK Shivakumar ಅವರು ಈಗ ದಿಢೀರಂತ ಈ ನಾಗರ ನವಿಲೆ ದರ್ಶನ ಪಡೆದಿದ್ದು ಈಗ ಅಚ್ಚರಿಗೆ ಕಾರಣವಾಗಿದೆ. ಅರ್ಚನೆ ಪೂಜೆ ಮಾಡಿಸಿ ದೇವಾಲಯದ ಗಿರಿಸಿದ್ದೇಶ್ವರ ದೇವರಿಗೆ ಅಭಿಷೇಕವನ್ನ ಸಲ್ಲಿಸಿದ್ದಾರೆ. ಲೋಕ ಕಲ್ಯಾಣಕ್ಕಾಗಿ ಸರ್ವರಿಗೂ ಒಳಿತಾಗಲಿ ಅಂತ ಪೂಜೆ ಮಾಡಲು ಅರ್ಚಕರಿಗೆ ಹೇಳಿದ್ರು. ಅದಾದ ನಂತರ ಸಂಕಲ್ಪವೊಂದನ್ನು ಮಾಡಿ ಪೂಜೆಯನ್ನ ಸಲ್ಲಿಸಿ ಮನೆಗೆ ಮರಳಿದ್ದಾರೆ DK Shivakumar ಅವರು. ಹೀಗೆ DK Shivakumar ಅವರು ದೇವಸ್ಥಾನಕ್ಕೆ ಹೋಗುವುದು, ದೇವರ ದರ್ಶನ ಪಡೆಯೋದು ಹೊಸ ವಿಷಯ ಅಲ್ವೇ ಅಲ್ಲ. DK Shivakumar ಅವರು ದೈವ ಭಕ್ತ. ಎಷ್ಟೇ ಜಾತ್ಯತೀತ ತತ್ವಗಳನ್ನ ಪಕ್ಷದಲ್ಲಿ ಹೊಂದಿದ್ರೂ ಕೂಡ ವೈಯಕ್ತಿಕವಾಗಿ DK Shivakumar ಅವರು ದೇವರನ್ನ ನಂಬುವ ಆಸ್ತಿಕರು. ಒಂದೆರಡು ದಿನಗಳಿಂದ ಅನಾರೋಗ್ಯ ಕಾರಣವಾಗಿ ಯಾರನ್ನೂ ಭೇಟಿ ಆಗೋದಿಲ್ಲ ಅಂತ ಪೋಸ್ಟ್ ಮಾಡಿ ಈಗ ದಿಢೀರಂತ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿರುವುದೇ ಈಗ ಎಲ್ಲರಿಗೂ ಕುತೂಹಲ ಮೂಡಿರುವ ವಿಷಯ. ಈ ಹಿಂದೆ ಕೂಡ BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗುವ ಮುನ್ನ ಈ ದೇವಾಲಯಕ್ಕೆ ಭೇಟಿ ಕೊಟ್ಟು ಪೂಜೆಯನ್ನ ಸಲ್ಲಿಸಿದ್ರು ಅನ್ನೋದೇ ಮತ್ತೊಂದು ವಿಷಯ. ದಶಕದ ಹಿಂದೆ ಈ ಭಾಗಕ್ಕೆ ಬರ ಅಧ್ಯಯನಕ್ಕೆ ಬಂದಿದ್ದಂತಹ ಬಿಜೆಪಿ ನಾಯಕ BS ಯಡಿಯೂರಪ್ಪನವರು ನಾಗರ ನವಿಲೆ ಕ್ಷೇತ್ರದಲ್ಲಿ ನಾಗದೇವರ ಆಶೀರ್ವಾದವನ್ನ ಪಡೆದಿದ್ರು. ಬಳಿಕ ಅವರು ಸಿಎಂ ಆಗಿದ್ರು ಅಂತ ಸ್ಥಳೀಯರೇ ಹೇಳ್ತಾರೆ. ಈಗ DCM DK Shivakumar ಭೇಟಿ ಹಿಂದೆ ಯಾವ ಸಂಕಲ್ಪದ ಲೆಕ್ಕಾಚಾರ ಅಡಗಿದೆ ಎಂಬುದೇ ಕುತೂಹಲಕಾರಿ ವಿಷಯ. ಯಾವುದು ಇದು ನಾಗರ ನವಿಲೆ ಕ್ಷೇತ್ರ? ಅಷ್ಟೊಂದು ಪವರ್ಫುಲ್ ಈ ಕ್ಷೇತ್ರ? ಕರ್ನಾಟಕದ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಲ್ಲಿರುವ ಈ ದೇವಸ್ಥಾನವೇ ನಾಗರ ನವಿಲೆ ದೇವಸ್ಥಾನ. ಶ್ರೀ ನಾಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೆಸರುವಾಸಿಯಾಗಿರುವ ಈ ದೇವಾಲಯವು ಗಮನಾರ್ಹವಾಗಿ ಐತಿಹಾಸಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಹೊಂದಿದೆ.
ಬಹಳ ಹಳೆಯ ದೇವಾಲಯ ಇದಾಗಿದ್ದು 900 ವರ್ಷಗಳಿಗಿಂತ ಹಳೆಯದು ಅಂತ ಹೇಳ್ತಾರೆ. ಈ ದೇವಾಲಯವು ನಾಗರ ಶೈಲಿಯ ವಾಸ್ತುಶಿಲ್ಪದೊಂದಿಗೆ ನಿರ್ಮಿಸಲ್ಪಟ್ಟಿದೆ. ನಾಗರ ಶೈಲಿಯ ಈ ದೇವಸ್ಥಾನವು ಉತ್ತರ ಭಾರತೀಯ ವಾಸ್ತುಶಿಲ್ಪದ ಶೈಲಿಯಲ್ಲಿದೆ. ದೇವಾಲಯದಲ್ಲಿರುವ ಶಿವಲಿಂಗವು ಸ್ವಯಂ ವ್ಯಕ್ತವಾದ ಅಂದರೆ ಉದ್ಭವ ಮೂರ್ತಿ ಅಂತ ಹೇಳಲಾಗ್ತಿದೆ. ಇದು ಇನ್ನೂ ಬೆಳೆಯುತ್ತಿದೆ ಅಂತಾನೂ ಹೇಳ್ತಾರೆ. ಈ ದೇವಸ್ಥಾನದ ಬಳಿ ಇರುವ ಒಂದು ಬಾವಿಯಲ್ಲಿ ನೀರು ಎಂದೂ ಕೂಡ ಬತ್ತೋದಿಲ್ಲ ಅಂತ ಹೇಳ್ತಾರೆ. ಈ ದೇವಸ್ಥಾನವು ವಿಶೇಷವಾಗಿ ಸರ್ಪದೋಷ ನಿವಾರಣೆಗೆ ಹೆಸರುವಾಸಿಯಾದ ದೇವಸ್ಥಾನ. ದಟ್ಟ ಅರಣ್ಯ ಪ್ರದೇಶದಲ್ಲಿ ಹೊಂದಿಕೊಂಡಿರುವ ಈ ದೇವಾಲಯದ ಇತಿಹಾಸವೇ ಒಂದು ರೋಚಕ ಕತೆ. ಆ ಕಾಲದಲ್ಲಿ ಋಷಿಮುನಿಯು ತಪಸ್ಸಿಗಾಗಿ ಕುಳಿತಿದ್ದಂತಹ ಈ ಸ್ಥಳದಲ್ಲಿ ನಾಗರಹಾವು ಮತ್ತು ನವಿಲು ಎರಡೂ ಕೂಡ ಈ ಪ್ರದೇಶದಲ್ಲಿ ನೃತ್ಯ ಮಾಡ್ತಿರುವುದನ್ನ ಕಾಣ್ತಾರೆ. ಈ ಅಪರೂಪದ ದೃಶ್ಯವನ್ನ ಕಂಡಂತಹ ಋಷಿರವರು ಇದು ಯಾವುದೋ ಲೋಕ ಕಲ್ಯಾಣಕ್ಕೆ ನಡೆಯುತ್ತಿರುವಂತಹ ದೃಶ್ಯವೇ ಇರಬಹುದು ಅಂತ ಭಾವಿಸಿ ಇಲ್ಲಿ ಒಂದು ಶಿವಲಿಂಗವನ್ನ ಸ್ಥಾಪಿಸ್ತಾರೆ. ಆಗಿನ ರಾಜನ ಸಹಾಯದಿಂದ ಈ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಿ ಆ ನಂತರ ಈ ದೇವಾಲಯವು ನಾಗರ ನವಿಲೆ ಅಂತಲೇ ಫೇಮಸ್ ಆಗತ್ತೆ. ಋಷಿಮುನಿಗಳಾದಂತಹ ಜಮದಗ್ನಿಯವರು ಈ ಕ್ಷೇತ್ರಕ್ಕೆ ಬಂದು ಬೇಡಿಕೊಳ್ಳುವ ಭಕ್ತರಲ್ಲಿ ತಮ್ಮೆಲ್ಲ ಇಚ್ಛಾ ಕಾರ್ಯಗಳು ಸಿದ್ಧಿಯಾಗ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ಈ ಕ್ಷೇತ್ರದಲ್ಲಿರುವ ನಾಗೇಶ್ವರ ಮೂರ್ತಿಯು ಪ್ರತಿಷ್ಠಾಪನೆ ಮಾಡಿದ್ದಲ್ಲ, ಬದಲಾಗಿ ಇದು ಉದ್ಭವ ಮೂರ್ತಿಯಾಗಿ ಹುಟ್ಟಿದ್ದು. ಹಾಗಾಗಿಯೇ ಇತಿಹಾಸದ ಪ್ರಕಾರ ಈ ಕ್ಷೇತ್ರ ಮಹತ್ವದ್ದಾಗಿದೆ. ಮುಖ್ಯಮಂತ್ರಿಯಾಗುವ ಬಹುದಾಸೆಯನ್ನ ಇಟ್ಕೊಂಡಿರುವ DK Shivakumar ಅವರು ಕಂಡ ಕಂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾರೆ. ತಮ್ಮೆಲ್ಲ ರಾಜಕೀಯ ಶಕ್ತಿಗಳನ್ನ ಬಳಸ್ತಿದ್ದಾರೆ. ಆದ್ರೂ ಕೂಡ ಯಾಕೋ ವರ್ಕೌಟ್ ಆಗ್ತಿಲ್ಲ. ಈಗ ಉಳಿದಿರೋದು ಒಂದೇ ದಾರಿ, ಗುರುಗಳ ಮಾರ್ಗದರ್ಶನದಂತೆ ದೈವ ಭಕ್ತರಾಗಿ ಎಲ್ಲವನ್ನ ಕೂಡ ದೇವರಿಗೆ ಅರ್ಪಿಸಿದ್ದಾರೆ. ಪಕ್ಷಕ್ಕಾಗಿ ತಾನು ಮಾಡಿದ ತ್ಯಾಗ ಪರಿಶ್ರಮವನ್ನ ಪರಿಗಣಿಸಿ ದೇವರು ನನಗೆ ಅನುಗ್ರಹ ಮಾಡಿ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಕೂರಿಸ್ತಾರೆ ಅನ್ನೋದು DK Shivakumar ಅವರ ಪ್ರಬಲ ನಂಬಿಕೆ. ಅವರವರ ನಂಬಿಕೆ ಅವರಿಗೆ. ಈಗ ಸದ್ಯ ಸಂಕಷ್ಟದಲ್ಲಿರುವ DK Shivakumar ಅವರಿಗೆ ಹೈಕಮಾಂಡ್ನಿಂದ ಯಾವ ಶುಭ ಸೂಚನೆ ಬರಬಹುದು? ಸೆಪ್ಟೆಂಬರ್ ಕ್ರಾಂತಿಯಲ್ಲಿ DK Shivakumar ಅವರಿಗೆ ಸಿಹಿ ಸುದ್ದಿಯೋ ಅಥವಾ ಕಹಿ ಸುದ್ದಿಯೋ ಕಾದು ನೋಡಬೇಕಾಗಿದೆ. ನಿಮಗೂ ಈ ನಾಗರನವಿಲೆ ಕ್ಷೇತ್ರದ ಬಗ್ಗೆ ಆಸಕ್ತಿ ಹಾಗೂ ದೈವದ ಭಕ್ತಿ ಇದ್ರೆ ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡಿ ಹಾಗೂ ಈಗಾಗಲೇ ಭೇಟಿ ಕೊಟ್ಟಿದ್ರೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.